ಮಂಡ್ಯದ srirangapatna ಅಬಕಾರಿ ಪೊಲೀಸರಿಂದ ಭರ್ಜರಿ ಬೇಟೆ. ಅಕ್ರಮವಾಗಿ ಗಾಂಜಾ ಸಾಗಣೆ ಮಾಡ್ತಿದ್ದ ಇಬ್ಬರು ಆರೋಪಿಗಳ ಬಂಧನ. ಹನ್ನೆರಡು ಕೆಜಿ ಗಾಂಜಾ ಜಪ್ತಿ. ಬೈಕ್ನಲ್ಲಿ ಗಾಂಜಾ ಸೊಪ್ಪು ಸಾಗಣೆ ಮಾಡ್ತಿದ್ದ ವೇಳೆ ಖಚಿತ ಮಾಹಿತಿ ಆಧರಿಸಿ ಪೊಲೀಸರ ಕಾರ್ಯಾಚರಣೆ. ಮೈಸೂರು ಹಾಗೂ ಚಾಮರಾಜನಗರ ಮೂಲದ ಇಬ್ಬರು ಆರೋಪಿಗಳ ಬಂಧನ. ಅಬಕಾರಿ ಡಿಸಿ ನಾಗಶಯನ ನೇತೃತ್ವದಲ್ಲಿ ಪಟ್ಟಣದ ಬೊಮ್ಮೂರು ಅಗ್ರಹಾರದ ಬಳಿ ಕಾರ್ಯಾಚರಣೆ. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಹನ್ನೆರಡು ಕೆಜಿ ಗಾಂಜಾ ಸಾಗಿಸುತ್ತಿದ್ದ ಆರೋಪಿಗಳು ಇರ್ಷಾದ್ ಹಾಗೂ ಅಕ್ಬರ್. ಬಂಧಿತ ಗಾಂಜಾ ಸಾಗಣೆ ಮಾಡ್ತಿದ್ದ ಆರೋಪಿಗಳು ಒರಿಸ್ಸಾದಿಂದ ಗಾಂಜಾ ತರಿಸಿಕೊಂಡು ಮೈಸೂರು, ಮಂಡ್ಯ ಸೇರಿ ಹಲವು ಜಿಲ್ಲೆಗಳಿಗೆ ಸಪ್ಲೈ. ಖಚಿತ ಮಾಹಿತಿ ಆಧರಿಸಿ ಆರೋಪಿಗಳ ವಿರುದ್ಧ ಮಾದಕ ವಸ್ತು ಕಾಯ್ದೆಯಡಿ ಪ್ರಕರಣ ದಾಖಲು.
ಮಂಗಳವಾರ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಬೊಮ್ಮೂರು ಅಗ್ರಹಾರ ಗೇಟ್ ಬಳಿ ನಮ್ಮ ಶ್ರೀರಂಗಪಟ್ಟಣ ಎಕ್ಸೈಸ್ ಸ್ಟೇಷನ್ಗೆ ಬಂದಂಥ ಮಾಹಿತಿ ಮೇರೆಗೆ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಅವರ ಸಿಬ್ಬಂದಿಗಳು ಒಂದು ತಂಡ ದಾಳಿ ಮಾಡ್ತಾರೆ. ಒಂದು ವಾಹನ ನೋಂದಣಿ ಸಂಖ್ಯೆ ಇಲ್ಲದೆ ಇರ್ತಕ್ಕಂಥದ್ದು ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ ಬೈಕ್ನಲ್ಲಿ ಇಬ್ಬರು ಆಸಾಮಿಗಳು ಹನ್ನೆರಡು ಪಾಯಿಂಟ್ ಒಂಬತ್ತು ನಾಲ್ಕು ಕೆ ಜಿ ಒಣ ಗಾಂಜಾವನ್ನು ಸಾಗಾಣಿಕೆ ಮಾಡ್ತಾ ಇರ್ತಾರೆ. ಸೊ ಇದನ್ನು ಇಂಟರ್ಸೆಪ್ಟ್ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿ ಅದನ್ನು ಶೋಧನೆ ಮಾಡಲಾಗಿ ಅದರಲ್ಲಿ ಗಾಂಜಾ ಅಂತ ಇರೋದು ಪಕ್ಕಾ ಆಗುತ್ತೆ. ಸೊ ಈ ಸಂಬಂಧ ಅವ್ರನ್ನ ನಾವು ದಸ್ತಗಿರಿ ಮಾಡಿ ಆ ಮಾಲನ್ನು ನಾವು ವಶಪಡಿಸ್ಕೊಂಡು ಪ್ರಕರಣವನ್ನು ದಾಖಲಿಸಿರ್ತೀವಿ. ಈ ಇಬ್ಬರು ವ್ಯಕ್ತಿಗಳು, ಒಬ್ಬ ಇರ್ಷಾದ್ ಬಿನ್ ಅಬ್ದುಲ್ ರೆಹಮಾನ್ ಅಂತ, ಈತ ಕಲ್ಯಾಣಗಿರಿ ಸಾತಗಳ್ಳಿ ಮೈಸೂರು ಜಿಲ್ಲೆನಲ್ಲಿ ವಾಸ ಇರ್ತಾನೆ. ಇನ್ನೊಬ್ಬರು ಅಕ್ಬರ್ ಅಲಿಯಾಸ್ ಮುಬಾರಕ್ ಬಿನ್ ನವಾಬ್ ಅಂತ, ಈತ ಈದ್ಗಾ ಮೊಹಲ್ಲಾ ಕಾರ್ಖಾನೆ ಬೀದಿ ಗುಂಡ್ಲುಪೇಟೆ ಟೌನ್ ಚಾಮರಾಜನಗರ ಜಿಲ್ಲೆ ಇಲ್ಲಿಯವರಾಗಿರ್ತಾರೆ. ಸೊ ಇದು ಇವತ್ತು ಏನು ನಾವು ಜಪ್ತಿಪಡಿಸಿದ್ದೀವಿ, ಈ ಗಾಂಜಾ ಮೌಲ್ಯ ಒಂದು ಏಳು ಲಕ್ಷ ರೂಪಾಯಿ ಆಗುತ್ತೆ. ಸೊ ಇವರಿಬ್ಬರು ಹೆಬಿಚುವಲ್ ಇರ್ತಾರೆ. ಇವರು ಹಿಂದೆನೂ ಕೂಡ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಇವ್ರ ಮೇಲೆ ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಠಾಣೆಗಳಲ್ಲಿ ಈಗ ಆಲ್ರೆಡಿ ಮೊಕದ್ದಮೆಗಳು ದಾಖಲಾಗಿದೆ. ಸೊ ಈ ಸಂಬಂಧ ನಾವು ಪ್ರಕರಣ ದಾಖಲಿಸಿ ಮುಂದಿನ ಕ್ರಮವನ್ನು ಜರುಗಿಸ್ತಾ ಇರ್ತೀವಿ.
ಸರ್, ಈ ಆರೋಪಿಗಳ ಹಿನ್ನೆಲೆ ಏನು ಸರ್? ಈಗ ಮೊದಲಿಂದ ಕೂಡ ಇವರು ಇದ್ರಾ ಹೇಗೆ?
ಅದೇ ಈಗ ನಾನು ಆಲ್ರೆಡಿ ಹೇಳ್ದಂಗೆ ಇವರಿಬ್ಬರು ಪಳಗಿದಂಥ ನುರಿತ ಆರೋಪಿಗಳು ಇವರು. ಈ ಹಿಂದೆನೂ ಇವರು ವಿವಿಧ ಜಿಲ್ಲೆನಲ್ಲಿ ವಿವಿಧ ಠಾಣೆಯಲ್ಲಿ ಇವ್ರ ಮೇಲೆ ಮೊಕದ್ದಮೆ ದಾಖಲಾಗಿದೆ. ಇವರು ಅದನ್ನು ರಿಪೀಟ್ ಮಾಡಿದ್ದಾರೆ.
ಅಂದರೆ ಗಾಂಜಾ ಪ್ರಕರಣ ಅಂದರೆ ಈ ಥರ ಗಾಂಜಾ ಪ್ರಕರಣ ಅಂದರೆ ಎಲ್ಲೆಲ್ಲಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋ ಸರ್ ಗಾಂಜಾನ ಇವರು?
ಆ ಗಾಂಜಾ ಪ್ರಕರಣನೇ ಗಾಂಜಾ ಪ್ರಕರಣ. ಈಗ ನಮಗೆ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರೋ ಅಂಶ ಏನು ಅಂತಂತಂದರೆ, ಇವರು ಗಾಂಜಾವನ್ನು ಒರಿಸ್ಸಾದಿಂದ ಪ್ರೊಕ್ಯೂರ್ ಮಾಡಿಕೊಂಡು ತಗೊಂಬಂದು ಮೈಸೂರು ಸುತ್ತಮುತ್ತ, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಈ ಭಾಗಗಳಲ್ಲಿ ಇವರನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ನೆಟ್ವರ್ಕ್ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲೂ ಇದು ವ್ಯಾಪಿಸಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದು ವಿವರವಾದ ತನಿಖೆಯನ್ನು ನಾವು ಮಾಡಿದಾಗ ನಮಗೆ ಇವ್ರದ್ದು ಫ್ರಂಟು ಮತ್ತು ಬ್ಯಾಕ್ ಲಿಂಕ್ ಏನಿದೆ ಎರಡೂ ನಾವು ಎಸ್ಟಾಬ್ಲಿಷ್ ಮಾಡ್ಬೋದು.
ಅಂದರೆ ಇವ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಪೆಡ್ಲರ್ಸ್ಗಳಿದ್ದಾರೆ.
ಡೆಫಿನೆಟ್ ಆಗಿ ಇದು ಏನು ಅಂತಂತಂದರೆ ಒಂದು ಆರ್ಗನೈಸ್ಡ್ ಕ್ರೈಮ್ ಇದು.
ಹ್ಞೂ.
ಒಂದು ಸಂಘಟನಾತ್ಮಕ ರೀತಿನಲ್ಲಿ ಮಾಡಿರ್ತಾರೆ. ಇದು ತುಂಬ ದೊಡ್ಡ ಜಾಲ ಇದ್ರೇ ಇಷ್ಟೊಂದು ಅಪಾರ ಪ್ರಮಾಣದಲ್ಲಿ ಗಾಂಜಾ ವಶಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು.
ಹ್ಞೂ.
ಸೊ ಹಾಗಾಗಿ ಇದನ್ನು ನಾವು ಹೆಚ್ಚಿನ ವಿಚಾರಣೆ ಮಾಡಿದಾಗ, ತನಿಖೆ ಮಾಡಿದಾಗ ನಮಗೆ ಈ ಎಲ್ಲ ಅಂಶಗಳು ಮನದಟ್ಟಾಗುತ್ತೆ.